ಅಂಜಿಕೆ ನನಗೆಲ್ಲ ನಿಮ್ಮ ಪಾಡನಲ್ಲ, ಇವರ ಅಂಜಿಕೆ ನನಗೆಲ್ಲ. ಹುಡುಗರಾಗ ಕಡಿದರ ಕಡಿ ಭರತನ ಬಿಡುದಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಲ್ಲ, ನಿಮ್ಮ ಪಾಡನಲ್ಲ, ಇವರ ಅಂಜಿಕೆ ನನಗೆಲ್ಲ, ನಿಮ್ಮ ಪಾಡನಲ್ಲ, ಇವರ ಅಂಜಿಕೆ ನನಗೆಲ್ಲ. ಕೈ ಮಾಡಿ ಕರಿತನ ಕಡೆಗಾಗಿ ಬಾರ ಎಲ್ಲ ಹಿಂದಿಂದ, ಗೆಳತಿ ನೋಡನ ಮುಂದಿಂದ, ಸಜ್ಜಗೆ ನಿಂತ ನಿನ ಎಂದು ಏನಾಗ್ತದೆ ಎಗಲಿ ಗೆಳತಿಲಿಲ್ಲ ಸಂಬಂಧ, ಏನಾಗ್ತದೆ ಎಗಲಿ ಗೆಳತಿಲಿಲ್ಲ ಸಂಬಂಧ. ಊರು ದೂರ ಬಲ್ಲ ಹತ್ತಿರ ತಿರುಗಿ ನೋಡದಾಕಿ, ನನ್ನ ಮೊತ್ತನ ಮನಸ ನೋಡಿ ಪ್ರೀತಿ ಮಾಡಿದಾಕಿ. ಗೋಡನ ಹೆನಾಲ ಕಟಗೊಂಡ ಸಾಲಿಗೆ ದಿನ ಹೋಗಾಕಿ, ಹೈಸ್ಕೂಲ್ ಚೌಕಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರ್ದ ಕನ ಬಿತ್ತ ನಮ್ಮ ಪ್ರೀತಿ ಮ್ಯಾಲ, ಆಟದ ಮಂದಿನ ಮೊದಲ ಗೆಳತಿ ಬಹಳ ಹಂಬಲ, ನನ್ನ ಬಾಳ ಹೇಳೋ ಹಲ್ಲನ್ನು ಆಡತೀನಿ ಹೋದ ಮ್ಯಾಲ. ನಡಗೂರಾಗ ಕಡದರ ಕಡಲಿ ಭರತನ ಬಿಡದಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಲ್ಲ, ನಿಮ್ಮ ಪಾಡನಲ್ಲ, ಇವರ ಅಂಜಿಕೆ ನನಗೆಲ್ಲ, ನಿಮ್ಮ ಪಾಡನಲ್ಲ. ಲಾ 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 ಲಾ.
ಏ ಅಣ್ಣ, ಹೂವ ಎಸಿಬೇಡ್ರಿ ಅಂತ ಹೇಳತ್ತತಿಲ್ಲ ನಿಮಗ.
ಏ ಒಟ್ಟ ಅವ್ರಿಗೆ ಏನು ಹೇಳಕ್ ಹೋಗ್ಬೇಡ, ನಿಂಗೆ ಏನೈತೆ ಅದು ಮಾಡು, ಸುಮ್ಮನೆ ನಡ್ದು. ಹಾ ಅಟ್ಟ ಮಾಡ ನೀವು. ಏ ನೀವು ಹೋಗಿ ಅಣ್ಣ ಕಣ್ಣಿಗಲ್ಲಿ ಎಲ್ಲಿ ನೀವು ಕರೆ ಕರೆ ನಿಮ್ಮಪ್ಪ.
ಕರೆ ಕರೆನಾ ನಮ್ಮಪ್ಪನ.
ಉಯ್ ನಮಸ್ಕಾರ ತಪ್ಪಾತು ಮಾವಾರ, ನಮಸ್ಕಾರ
ನಮಸ್ಕಾರಪ್ಪ.
ಮಾವಾರ, ನಮಸ್ಕಾರ ರೀ.
ಈ ನಾಗನೂರ್ ಊರ ಪದ್ಧತಿ ಬ್ಯಾರೆ ಐತಿ ನಮಸ್ಕಾರ ಮಾಡೋದ.
ಹೆಂಗ್ರಿ?
ತೋರಸ್ತನ ಬಾರೋ ಇಲ್ಲಿ.
ನಡ್ರಿ.
ಅಪ್ಪ ಇವೇನ ನಮಸ್ಕಾರ ಮಾಡಿದೆ, ನಿನ್ನ ರೋಗ ಎಲ್ಲ ನನಗೆ ಟ್ರಾನ್ಸ್ಫರ್ ಮಾಡಿದೆ.
ಈ ಊರಿನ ಪದ್ಧತಿ ಐತಿ ಹಿಂಗ.
ಇದು ಪದ್ಧತಿ ಏನ್ರಿ?
ಹ್ಞೂ.
ಏನ್ರಿ ನೀವು ನಿಮ್ಮ ಮಗಳಿಗೆ ಹೇಳೇ ಕೊಟ್ಟಿಲ್ಲ ನೀವು?
ಏನದ?
ಮೇಡಮ್ ಅವ್ರ, ಅವಾಗ ನೀವು ನಮಸ್ಕಾರ ಮಾಡಿದ್ನಲ್ಲ, ನಮಸ್ಕಾರ ಹಂಗಲ್ಲ ಅಂತ್ರಿ ಅದ.
ಓ ಹಾ ಮತ್ತ ಬಾ ಮೊಣಕೈ
ಬರ್ರಿ ತೋರಿಸ್ತೀನಿ.
ಇಲ್ಲಿ ಮಾಡು.
ಹತ್ರಕ್ಕೆ.
ಏ ಅವನಪ್ಪ ಹಾಯಾಕ ಬರ್ತಿಲ್ಲ ಮರಿ.
ಏ ನಮಸ್ಕಾರ.
ಏ ನಮಸ್ಕಾರ ಹೆಣ್ಮಗಳಿಗೆ ಬರೀ ಹಿಂಗ ಮಾಡಿದ್ನ್ಯಾ, ಅದು ಹಿಂಗ ಮಾಡ್ಬೇಕಂತ.
ಏ ನನಗಟ್ಟ ಇಲ್ಲಿ ಗಂಡಸರ್ಗಟ್ಟ.
ಗಂಡಸರಿಗೆ ಗಂಡಸರಿಗೆ ಹಿಂಗ, ಹೆಣ್ಮಕ್ಳಿಗೆ ಏನ್ ಹಿಂಗನ್ರಿ?
ಹಾ ಹಾ.
ವೆರಿ ಗುಡ್ ಅಂದಂಗ.
ಏ ನಿನ್ನವನು ಯಾರು ಇವ ಕರಿಜಿಟ್ಯ?
ಏ ಯಪ್ಪ,
ಕರಿ.
ಹಾ, ಹೊಸ್ದಾಗಿ
ಅವರು ನಮ್ಮೂರ್ ಹೊಸ್ದಾಗ್ ಬಂದಾರ.
ಹ್ಞೂ
ಬಂದಾನು.
ಹಾ, ಅವ್ರಗ ನಮ್ ಗೌಡ್ರ ಮನ್ಯಾಗ ಕೆಲಸ ಬೇಕಂತ ಕೆಲಸ.
ಕೆಲಸ ಬೇಕತ್ ಕೆಲಸ.
ಹಾ,
ಏನೇನ್ ಮಾಡ್ತಾನಂತ ಕೆಲಸ?
ಎಲ್ಲ ಕೆಲಸ ಮಾಡ್ತೀನಿ ರೀ. ನಿಮ್ಮ ಮಗಳಿಗೆ ಏನ್ರ ಮೊಣಕಾಲು ನೋಯ್ತಿ ಏನಾಗಿಲ್ಲಪ್ಪ ಮನೆಯೊಳಗೆ ಕೆಲಸ ಮಾಡಂತಂದ್ರೆ ಅಡಿಗೆ ನಾನ ಮಾಡ್ತೀನಿ ರೀ, ನಾಷ್ಟ ನಾನ ಮಾಡ್ತೀನಿ, ಗೌಡ್ರಿ ತಿನ್ನಿಸ್ತೀನಿ ರೀ, ಮಧ್ಯಾಹ್ನ ಅಡಿಗೆ ಮಾಡಿದ್ರೆ ಅಡಿಗೆ ಮಾಡ್ತೀನಿ ರೀ, ಮತ್ತೆ ಅವ್ರಿಗೆ ಊಟ ಮಾಡಿಸ್ತೀನಿ ರೀ.
ಏನೇನ್ ಮಾಡ? ಹಾ
ಇಲ್ಲಿ ಸಾಕಪ್ಪ ಕೆಲಸ, ಹೊಲ್ದಾಗ ಕೆಲಸ ಮಾಡಿದ್ರೆ ಕೆಲಸ ಮಾಡಕ್ಕೆ ಎತ್ತಿದ ಕೈ ರೀ ಮಗ ನಾನು. ಸರ ಹರಗ್ತೀನಿ ಬಿತ್ತೀನಿ, ಸಿಂಗಲ್ ಪಲ್ಟಿ ಡಬಲ್ ಪಲ್ಟಿ, ಪಟ್ಟಿ ಇಳಿಸಿ ಹೊಡಿದು ಪಟ್ಟಿ ಏರಿಸಿ ಹೊಡಿದು ಎತ್ತಿದ ಕೈ ರೀ ಮಗ ನಾನು.
ಗೌರ್ಯ, ನಿನ್ ಹೆಸರು ಎಲ್ಲೋ ಕೇಳಿಲ್ಲ ಇದನ್ನ.
ಓರೇ. ಹ್ಞೂ ಮೊನ್ನೆ ಯೂಟ್ಯೂಬ್ನ್ಯಾಗ ಬಂತಲ್ರಿ ನಂದು ಅದು.
ಹಾ, ನಿನ್ನ ಹೆಸರು ಗೌರೀಶನ?
ಹ್ಞೂ ರೀ. ನೋಡ್ರಿ ಎಷ್ಟ ದಿವ್ಯ ಜ್ಞಾನಿಗಳದಾರ.
ನನ್ನ ಮಗಳ ಹೆಸರ.
ಹೌದು, ನಾ ಹಿಂಗೆ ಕೇಳ್ತಂತ ತಿಳ್ಕೊಬೇಡ್ರಿ.
ಹಾ.
ಅಂದಂಗ ಅವ್ರ ಹೆಸರು
ನನ್ನ ಹೆಸರ ಏಯ್ ಅಲ್ಲೇ ನೋಡಾತಿ.
ಹಂಗಲ್ರಿ, ಇತ್ತಿತ್ಲಾಗ ಹೆಣ್ಮಕ್ಳು ಹೆಸರು ಹೇಳಕ ಭಾಳ ನಾಚಾಕತ್ತಾರ್ರಿ.
ಇನ್ನೊಂದ್ ಸ್ವಲ್ಪ ಎತ್ತ.
ಅದು ಏನೈತೆ ಅಂದ್ರೆ ಎಲ್ಲರೂ ಅವೆಲ್ಲ
ಬಾ ಎತ್ತತ್ತೀನಿ.
ಎಲ್ಲ ಕಾಣುತ್ತ.
ಟ್ಯಾಟೂ ಬರ್ಕೋತಾರೆ, ಟ್ಯಾಟೂ. ಅದಕ್ಕೆ ಹೆಸರು ಏನ್ರಿ ಅಂತ ಕೇಳ್ಕೊಳ್ಳಿ ನೋಡ್ರಲೆ ಅಂತಾರೆ. ಅದಕ್ಕೆ ನೀವೇನ್ರ ಮೊಣಕಾಲ ಮೇಲೆ ಬರ್ಸ್ಕೊಂಡ್ರೆ ತೋರ್ಸಾಕತ್ತಾರ ಅಂತ ತಿಳ್ಕೊಂಡು ಓದಾಕತ್ತಿದ್ದೆ.
ಏಯ್ ನಿನ್ನ ಲಜ್ಜಿಗಡಿ ಮೊಣಕಾಲ್ ಮೇಲೆ ಯಾರು ಬರ್ಸ್ಕೊತಾರೇನ?
ಹ್ಞೂ ರೀ, ಗುಲಾಬಿ ಹೂ ಬಿಡಿಸೋದ್ರ ಮ್ಯಾಗ ಪಾತ್ರೆಗೆ ಚಿತ್ರ ಬಿಡ್ತಿತ್ತು.
ನನ್ನ ಹೆಸರು
ಹಾ
ಗೌರಿ.
ಯಪ್ಪ ಏನು ಸ್ವೀಟ್ ಐತ್ರಿ ಗೌರಿ, ಚಂದ ಐತ್ರಿ ಸೇಟ್ ಅಂದಂಗ ಗೌರಿ. ಅದಕ್ಕೆ ಚಲೋ ಆತ್.
ಇದು ಕಾರ್ ಓಡಿಸ್ಲಾಕ್ ಬರ್ತೈತೆ ನಿನಗೆ?
ಏನ್ರಿ ನೀವು 16 ಗಾಲಿ ಟ್ರ್ಯಾಕ್ಟರ್ ಹೊಡಿತೀನಿ ಮಗ ನಾನು. ನೀವು ನಾವು 4 ಗಾಲಿ ಕಾರ್ ಹೊಡ್ಯಾಕ ಹೋಗ್ಲತ್ತೀರನ್ರಿ. ಕೊಟ್ಟು ನೋಡ್ರಿ ಹಂಗ ಇಲ್ಲಿಂದ ಜಮಖಂಡಿ 9 ತಾಸು ನೀವು ಮುಟ್ಟಿಸ್ತೀನಿ.
ಹಾ, 9 ತಾಸ ಗೌರ್ಯ, ಅದನ್ನ ಒತ್ತಕೋತ ಏನು ಉಳ್ಳಾಡ್ಕೋತ ಕಾರಣ?
ಏ ಹೊಸ ಗಾಡಿ ಇರ್ತಾವ, ಟೈರ್ ಸಹಿತಾವು, ಹಂಗ ಬೇರೆ ಗಾಡಿ ಟೋಚರ್ ಮಾಡಿ ತೊಗೊಂಡು ಹೋದ್ರಿ.
ಹಾ ಯವ್ವ, ಗೌಡ್ರು ಹೊಯ್ಕೊಳಕತ್ತಾರ ನಿನ್ನ ಹೆಸರ ಮ್ಯಾಲ.
ಯಾಕ?
ಹಾ, ಚಾ ಖಾಲಿಲ್ಲ ತೋ ನಿನ್ನ ಅವನ.
ಹೌದಾ? ನೀ ತಗೊಂಡ್ ಕೊಡ್ಬೇಕಿಲ್ಲ?
ಯಪ್ಪ ಹಾಲು ನಿಮ್ಮ ಅನ್ರಿ?
ಎಮ್ಮಿವ್ ಎಮ್ಮಿವ್.
ಓ ಎಮ್ಮಿವ, ನಾ ಎಮ್ಮಿ ಗೌಡ್ರು ಎಮ್ಮಿ ನಿಮ್ಮ ಮನ್ಯಾಗನ್ರಿ?
ಹಾ ಹಾ, ನಡಿ ನಡಿ.
ಯಾಕಡೆ ಹೆಂಗೆ ಹೋದ್ರಿ?
ಏ ಹಿಂಗ.
ಹಾಂ ಬರ್ರಿ ಮೇಡಮ್.
ಮಗನ.
ಏ ಬರ್ ಪುರ್ಸತ್ಗಿಲ್ದ ಇಲ್ಲಿ ಅವ್ನ್ ತಂದು ಯವ್ವ. ಓ ಹೆಣ್ಮಗು ಹೆಣ್ಮಗು.
ಇಷ್ಟೊತ್ತನ ಇಲ್ಲೇ ಇದ್ದಳಲ್ಲ, ಒಬ್ರು ಬಾಯ್ ಮಾಡಿಲ್ಲ. ಓ, ಯಾವ ರೀತಿ ಪುರ ತುಂದರಿ ಅಂದು ತಿರಿರಾಮನಿಗಾದ ತಾದ ತೀತಿ ಇರ್ಬೋದೆ, ಇಲ್ಲ ತಿರಿಕಿತ್ ನನಗಾದ ತಾದ ಲಾದೇ ಇರ್ಬೋದೆ.
ಇಲ್ಲ, ಈಕಿ ಈಕಿ ಆಕೆ ಈಕಿ ಆಕೆ ಈಕಿ.
ಏ, ಆಕೆ ಅಲ್ಲಕ್ಕಿ, ಅವ್ರ ತಂಗಿರ್ಬೇಕಿಕ್ಕಿ. ಅಲ್ಲಕ್ಕಿ ಅವ್ರ ದೊಡ್ಡವನ ಮಗಳು ಇರ್ಬೇಕಿಕ್ಕಿ. ಯಾವಾಕ್ಯಾರ ಯಾಕಿರ್ಲಿ ಬಿಡು.
ಹಲೋ ಮೇಡಮ್, ನಮಸ್ಕಾರ ನಮಸ್ಕಾರ.
ಏನ?
ಅದ ರೀ ಪದ್ಧತಿ ಪ್ರಕಾರ ನಮಸ್ಕಾರ.
ಏ ಏನಂತ ನೀನು?
ಅಲ ಅಲ ಅಲ, ಏ ಬರೋ ಪುರ್ಸತ್ತಿಗಿಲ್ದ ಕಾಲ್ ಮರ್ಲೆ ಹೊಡೆದ ಮುಂದಿನ ತೆಗದನ.
ಮತ್ತೇನೋ ಅದು ಪರ್ಕಾರ ಲಂಗ ಅಂತ ಅನ್ಕೋತ.
ಆ ಪ್ರಕಾರ ಅಲ್ಲ ಯವ್ವ, ಇದು ಸಂಸ್ಕೃತಿ ಪದ್ಧತಿ ಪ್ರಕಾರ ನಮಸ್ಕಾರ.
ಆ? ಏ ನಿನ್ನ ಬಾಯ ಮಣ್ಣು ಹಾಕ್ಲಿ.
ಅಲ
ಸಂಸ್ಕೃತಿ ಪದ್ಧತಿ ಪ್ರಕಾರ.
ಅದ ಪ್ರಕಾರ ನಮಸ್ಕಾರ.
ಏ ಯಪ್ಪ, ನಿನ್ನ ನಮಸ್ಕಾರ ನಮಸ್ಕಾರ ಹೇಳ.
ಅದ ಇವು ಇದ ಊರನ.
ನಾನಿದ ಊರಕಿ.
ಮತ್ತ ನಿಮ್ಮ ಹೆಸರು?
ನನ್ನ ಹೆಸರ
ಅಲ ತೆಳಗಿಳ್ತಾವ ಬ್ಯಾದವ. ಹೆಣ್ಣೊಂದು ಎತ್ತಿದಾಗ ಅದನ್ನ ನೋಡಿ ತಡ್ಕೊಳ್ಳೋ ಶಕ್ತಿ ನಮ್ಮ ಗಂಡಸರಿಗೆ ಆ ದೇವ್ರಿಗೆ ಗೊತ್ತಿಲ್ಲ.
ಯಾಕ?
ದೊಡ್ಡ ದೊಡ್ಡ ಅನಾಹುತ ಆಗಿ ಬರ್ತಾವ ಮಾತಾವು.
ಏನಾಗ್ಯಾವು?
ಏ ದೊಡ್ಡ ದೊಡ್ಡ ಅನಾಹುತ ಆಗ್ಯಾವು ಬ್ಯಾದ.
ನಿನ್ನ ಹತ್ರ ಹಂಗ ಹೇಳು.
ನನ್ನ ಹೆಸರ ಗೌರಿ.
ಅವ ಎತ್ತ ತಂದೈತೆ ನಿನ್ನ ಹೆಸರು ಗೂದಿ.
ಏ ಗೂದಲ್ಲೋ ಗೌರಿ.
ಅದ ಗೋಧಿ
ಏ ಏನಾಯ್ತೋ ನಿನ್ನ ಬಾಯರ ಬಾಯ್ ಬಚ್ಚಲ?
ನಂದು ನಿನ್ನ ಬಾಯಾಗೆದ್ರ ಗೊತ್ತಾಕಿತ್ತು.
ಏ ಏನ?
ನಾಲ್ಗೆ ಯಾವಿ ಅದು ಸ್ವಲ್ಪ ಅಂತಂತೈತೆ ಅದು.
ಏನೈತಿ?
ಅಂತಂತೈತೆ ಅದು.
ಅಂಟಂಟೈತಿ.
ಅದ ಅಂತಂತೈತೆ ಅದು.
ಆ
ಅದು ನಾನು ತನ್ನ ತೂತಿದ್ದಾಗ.
ತೂತಿದ್ದಾಗ
ತೂತಲ್ಲ, ಉಳುಳಾಯಿ ತೂತು.
ಓ ಕೂಸು ಕೂಸು.
ಹ್ಞೂ, ಅದ ತೂತು ತೂತು.
ಅದು ತೂತಿದ್ದಾಗ ನಾವು ಹುತ್ತಿದ್ದ ಸಂತೋಷಕ್ಕೆ ನಮ್ಮ ಮಾವ ಒಂದು ಬಾದ್ ಎಮ್ಮೆ ಕೊತ್ತಿದ್ದವ. ಮನ್ಯಾಗ ಹೈನಕ್ಕಿರ್ಲತ್ತ ಒಂದು ದಿವ್ಸಕ್ಕೆ 4 ಚೀರ ಹಾಲು ಹಿಂದತ್ತಿತ್ತ ಅದು.
ಆದ್ರೂ ಬದ್ಧ ಇತ್ತದು.
ಗೊಡ್ಡ ಇತ್ತು, ಆದ್ರೂ ಒಂದ್ ದಿವ್ಸಕ್ಕೆ 4 ಲೀಟರ್ ಹಾಲು ಹಿಂಡತಿತ್ತು.
ಹ್ಞೂ ಹಿಂದತ್ತಾವ. ಮ್ಯಾಗ ನೀರು ಗೊಜ್ಜಿ ಬದ್ಯಾಗ ಚಪ್ಪರ್ಸಿ ಹಿಂದರ್ ಬಲಿಂಬೇಕು ಅವನು.
ಅಬ್ಬಬ್ಬಬ್ಬ.
ಆದ್ರ ಒಂದ ತೆತ್ತ ತುಮಾರ್ ಇತ್ತದು.
ಏನ?
ಅದು ಯಾವ್ದಾರ ಜಾನಪದ ರಿಕಾದ್ ಹತ್ತಂದ್ರ ಒತ್ತ ಒತ್ತ ಡ್ಯಾನ್ಸ ಮಾತಿತ್ ನೋಡ್. ಅದು ಯಾವ್ದದು ಹೊಸ್ದಾಗ ಬಂದತ್ತಲ್ಲ, ಅದು ಯಾವ್ದದು?
ಯಾವ್ದ?
ಯಾವ್ದ ಐತ ನೋಡ್, ಯಾವ್ದದು? ಯಾವ್ದದು?
ಯಾವ್ದು?
ಯಾವ್ದದು?
ಏ ಯಾವ್ದು?
ಚಂದುಳು ಚಲ್ವಿ ನನ್ನುಡುಗಿ ಹೊಕ್ಕಳ ಹೈಸ್ಕೂಲ ಸಾಲಿಗಿ ಬಂದ ನಿಲ್ಲವ ದಾರಿಗೆ ಐಕಿದೊಂದ ಚಂದನ ಸ್ಮೈಲಿಗಿ ರಿಬ್ಬನ ಕಟ್ಟಕೊಂಡ ಕಾರುನಿ ಎತ್ತಿ ನಂಗ ಬರತಾಳು ನನ್ನ ನೋಡಿ ನಗತಾಳು. ಚಿಕ್ಕಲ್ಗುಂಡಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಚಿಕ್ಕಲ್ಗುಂಡಿ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ಪಾದಳಲ್ಲ ಬಲ ದೂರ, ನಾ ಬಾಳ ಹಚ್ಕೊಂಡಾಕಿ ಪಾದಳಲ್ಲ ಬಲ ದೂರ.
ಸೇಮ್ ನಿನ್ನಂಗ ಡ್ಯಾನ್ಸ್ ಮಾಡ್ತಿತ್ತದು.
ಏಯ್, ಅಂದ್ರ ನಾನು ಎಮ್ಮೆ ಮಾಡೇನ?
ಇಲ್ಲ, ನಿನ್ನ ನೋಡಿ ಅದು ತಲ್ತಿತ್ತು, ಅದನ್ನ ನೋಡಿ ನೀ ತಲ್ತಿವೋ, ಸೇಮ್ ನಿನ್ನಂಗ ಡ್ಯಾನ್ಸ್ ಮಾಡ್ತಿತ್ತವ. ಒಂದು ದಿನ ಆಗ ತೊತ್ತಲ್ದಾಗಿದ್ದ ಇಳಿದು ಬಂದ ನಾಲ್ಕ ನಾಲ್ಕು ರೊಟ್ಟಿ ತಿಂದು ಗಿಲ್ದದ್ನ ಎಳಗ್ ಮಕ್ಕೊಂದಿದ್ನೇವ. ಏನ್ ಮಾತದ್, ಯಾವ ಆಜಾದಿ ಬಿತ್ತಾನೆ, ಎಮ್ಮೆ ಓದ್ಕೋತ ಬಂದದ್ದ ಬಾಯಾಗ ತಾಲಿತ್ತ ಕಾತಿ ಪೀತಿ ಕಾತಿ ಪೀತಿ ಕುಡಿದು ಅಂದ ನಂದು ಒಳಗ ತಿಕ್ಕೊಂದದ್ದು ಇನ್ನ
ಹೊರಗೆ ಬಂದಿಲ್ಲ ಅದು.
ನೀ ಆಟೋ ಚಂದ ತಕೊಂಡ್ ಮಕ್ಕೊಂಡಿದ್ದೇನ?
ಹ್ಞೂ, ತಕ್ಕೊಂಡ್ ಮಕ್ಕೊಂದದಕ್ಕ ಬಾಯಾಗ ನಂದಿತ್ತ ಎಮ್ಮೆ ಹೊತ್ತು ಒಯ್ಬೈತ ಅದು. ಅಂದ ತಿಕ್ಕೋತೇವ, ನಾಲ್ಕು JCB ಹಚ್ಚಿ ಜಗ್ಗಿದ್ರು ಅದೇನು ಹೊರಗನ
ಹ್ಮ್.
ಬರ್ಲಿಲ್ಲ ಅದು.
ಹೋಗ್ಲಿ ಬಿಡ, ನಮ್ಮೂರಿಗೆ ಎದಕ್ ಬಂದಿ? ನಿನ್ನ ಹೆಸ್ರೇನ?
ನಾನ್ ನಿನ್ನಂಗ ಗುದ್ದಿ ಗೊಂದಳ ಇತ್ಕೊಂಡಿಲ್ಲವ.
ಮತ್ತ?
ನನ್ನ ಎತ್ತರ ಭಾರಿ ಐತಿ.
ಏನ?
ನನ್ನ ಎತ್ತರ ಹರಿಬಾ.
ಯವ್ವ, ಮೌಲಾದಿ ಆಗೈತೆ ಒದಿಬದ ಹೊಲಿಗೆ ಅರ್ದು ಅಂದ್ರ ಹೊಲಿ.
ಮತ್ತೇನೋ ಹರಿ ಬಾ ಕೀಳು ಬಾಬಾ ಅಂತ ಅನ್ಕೋತ.
ಯವ್ವ, ಗಂಟ ಬಿತ್ತ ಯವ್ವ, ಎಲ್ಲ ಯವ್ವ ನನ್ಗ ಅಲ್ಲೇ ಐತ್ ನಾವು ಕೆಂಪಗ ನಾಷ್ಟ ಹಾಕತ್ತೊಯ್ ಅದನ್ನ ಅಲ್ಲಿ ಉಪ್ಪಿಟ್ಟು ತಂದ್ರ ಮಾಲಕರು ಕಲಸ್ಕೊ.
ಮೊದಲ ನೀ ಯಾರು?
ಯಾರು?
ಊರ್ ಮೀನ್ರಿ.
ಯಾಕ ಅಲ್ಲಪ್ಪ, ಅದು ನನ್ನ ಹೆಸರನ್ನ ಹಂಗೈತೆ ಅದು.
ಏನ?
ಅದು ಚಂದಂಗ
ನಮ್ಮ ಪಪ್ಪ ಮಮ್ಮಿ ನನಗ ಹರಿ ಬಾಬು ಅಂತ ಹೆಸರಿಟ್ಟಿದ್ರು.
ಹಾ.
ಏನ್ ನಮ್ಮ ಅಂತಮ್ಮರ ಕೈಯಾಗ ಸಿಕ್ತ ಮುಂದಿನ ಬಾಬು ಹೊಯ್ಕೋತ ಹೋತು, ಹಿಂದಿಂದ ಹರಿಬ ಉಳ್ದು ಬತ್ತತ್ತ.
ಹಾ.
ಎಲ್ಲಾರು ಬತ್ತಾರ, ಹರಿ ಬಾತಾರ, ಯಾರ್ದು ಹರಿಬೇಕದ ತಿಳಿವಲ್ದಾಗ.
ಚಲೋ ಐತಪ್ಪ ನಿನ್ನ ಹೆಸರು. ಹೌದು, ಇಲ್ಲಿಗೆ ಯಾಕೆ ಬಂದಿ?
ಇವ್ರಿಗೆ ಯಾಕೆ ಬಂದಿ?
ಈ ಊರಾಗ ಆಗಬ್ಬ.
ಆ ಗಬ್ಬ ಯಾರು?
ಆ ಗಬ್ಬ, ಹ್ಞೂ, ಆಗಿನ ಗಬ್ಬ. ಈಗ ಮೂರಾಗ ಐತತ್ತ, ಆರಾಗ ಆಗ ನಾ ಅಲ್ಲಿ ಹೊಸರು ಬಾಯಿ ಸ್ಕ್ಯಾನಿಂಗ್ ಕಾಯ ಬರ್ರು ಕೊಟ್ಟಾಳ.
ಹೌದಾ?
ಹ್ಞೂ.
ಡೆಲಿವರಿ ಎಲ್ಲಿ ಮಾಡ್ತಾರಂತ?
ಮೊದಲ ಕೂಸ್ ತಿರ್ಗಿಲ್ಲ ತಮ್ಮ, 3 ದಿವ್ಸ ಮೊಸರು ನೀರು ಕುಡಿ ಅಂತ ಹೇಳಾಕಿ. ಆಮೇಲೆ 9ನೇ ದಿವ್ಸ ಕಾಲು ಕೊಟ್ಟು ಜಗ್ಗಿ ಡೆಲಿವರಿ ಮಾಡಿಸ್ಕೋತ. ಆಕೆ ನೀಗ್ಲಿಲ್ಲ ಅಂದ್ರೆ ನೀ ಕಾಲಿದ್ರ ಬಾ.